ಶಿಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ. ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿಯವರೇ ಹಿಂದುಳಿದ ವರ್ಗಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ڈاک ماد دور شو پرشست پورسکراد سچ کانتا

دورس مگ سورج شاسکر پاٹل میل سدس ویسر آگم سے آم بند تہندے ಅವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಜನಿಸಿದರು ಇಪ್ಪತ್ತು ಆಗಸ್ಟ್ ಸಾವಿರದ ಒಂಬೈನೂರ ಹದಿನೈದನೇ ಸುಮಾರು ಅರವತ್ತ ಏಳು ವರ್ಷಗಳ ಕಾಲ ಬಿಎಸ್ಸಿ ಪದವೀತರಾಗಿದ್ದರು ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲೇ ಜನಪ್ರತಿನಿಧಿಗಳ ಸಭೆಯ ಸದಸ್ಯರಾಗಿತ್ತು ಆಮೇಲೆ ಐವತ್ತೆರಡನೇ ಇಸ್ವಿಯಿಂದ ಸತತವಾಗಿ ಎಪ್ಪತ್ತೆಂಟನೇ ಇಸ್ವಿಯವರಿಗೆ ಶಾಸಕರಾಗಿತ್ತು ಶಾಸಕರಾಗಿದ್ದರು ಒಮ್ಮೆ ಜನಪ್ರತಿನಿಧಿಗಳ ಆ ಸಭೆಯ ಸದಸ್ಯರಾಗಿದ್ದರು ದೀರ್ಘ ಕಾಲ ಕರ್ನಾಟಕದಲ್ಲಿ ರಾಜಕಾರಣವನ್ನು ಮಾಡಿದರು ಮಂತ್ರಿ ಮಂಡಲದಲ್ಲಿ ಮಂತ್ರಿ ಆಮೇಲೆ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿಯಾದರು ಮುಖ್ಯಮಂತ್ರಿ ಆಗಿದೆ ದೇವರಾಜ್ ಅರಸರವರು ಅರಸು ಮತ್ತಿತರದಲ್ಲಿ ಹುಟ್ಟಿದ್ರು ಕೂಡ ಈ ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ಜನರ ಬಗ್ಗೆ ಬಹಳ ಕಾಳಜಿಯನ್ನ ಇಟ್ಟುಕೊಂಡಿದೆ ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನ ಹೇಳಿರತಕ್ಕ ಸಮಾಜದಲ್ಲಿ ಸಮಾನತೆ ಬರಬೇಕು ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಬಹಳ ಸ್ಪಷ್ಟವಾಗಿ ಹೇಳ್ತದೆ ಸಾಮಾಜಿಕ ನ್ಯಾಯ ಅಂತಂದ್ರೆ ಎಲ್ರಿಗೂ ನ್ಯಾಯ ಸಿಗ್ಬೇಕು ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕು ಮೇಲು ಕೀಳು ಇರಬಾರ್ದು ಬಡವ ಬಲ್ಲಿನ ಇರಬಾರ್ದು ಜಾತಿ ವ್ಯವಸ್ಥೆ ಇರಬಾರ್ದು ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂತ ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಸ್ವಾದೀಶರಿಂದ ಕನಸು ಕಟ್ಟಿದ್ ನಮ್ಮ ಬಾಬಾ ಸಾಹೇಬ್ ನಮ್ಮ ಅಂತ ಹೇಳುವಂತ ಆಗ್ಲೇ ಹೇಳು ಈಗ ಅದು ಸಂಪೂರ್ಣ ಜಾರಿ ಆಗಿದೆಯಾ ಆಗಿದೆಯಾ ಜಾರಿ ಆಗಿಲ್ಲ ಯಾರು ಈ ವಚನ ಹೇಳ್ತಾರೆ ಹೋಗ್ಬೇಕಿಲ್ವಾ ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಹಾಕ್ತೀನಿ ಈ ನನ್ನ ಅನುಭವ ಏನು ನೀರಿಟ್ಟು ಕುಡಿಸಬೇಕು ನಾನು ಬಾವಿನಲ್ಲಿ ನೀರು ಸೇರಕ್ಕೆ ಹೋಯ್ತೀನಿ ಆ ಪಕ್ಕದ ಮನೆಯಲ್ಲೇ ನಮ್ಮ ಮನೆಯ ಪಕ್ಕದಲ್ಲೇ ಬಾವಿ ಇತ್ತು ಅಲ್ಲಿ ಹೋದಾಗ ಈ ಬಾವಿನ ನೀರಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಶಕ್ತಿ ಹಾಕ್ಬಿಟ್ಟು ಹುಲ್ಲು ಕಡ್ಡಿ ಎಲ್ಲ ಹಾಕ್ಬಿಟ್ಟು ನೀರನ್ನೆಲ್ಲ ಮುಚ್ಕೊಂಡ್ಬಿಟ್ಟಿದ್ರು ಆ ಕಷ್ಟ ಬಿಂದಿಗೆ ಮೇಲೆ ಕೆಳಗೆ ಮಾಡಿ ಆಮೇಲೆಲ್ಲ ಕಸ ಎಲ್ಲ ಸದ್ಗಡ್ ಮೇಲೆ ನೀರು ತಗೊಳ್ಳುವ ನೀರು ತಗೊಂಡ್ ಸ್ವಲ್ಪ ಒತ್ತಾದ ಮೇಲೆ ಮತ್ತೆ ಹೆಂಗಾಗಿದೆ ಅಂದ್ರೆ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರೋದ್ರಿಂದ ನಾವೆಷ್ಟೇ ಬದಲಾವಣೆ ಮಾಡಬೇಕು ಜಾತಿ ಹೋಗ್ಬೇಕು ಅಂತಂದ್ರೂ ಕೂಡ ಜಾತಿ ಹೋಗ್ತಾ ಇಲ್ಲ ಮೊದಲು ಕಸ ಎಲ್ಲ ತೆಗಿಬೇಕಲ್ಲಪ್ಪ ತಿಳಿಯಾಡ್ಬೇಕಲ್ಲ ನೀರ್ ಅದಕ್ಕೆ ಶಿಕ್ಷಣ ಸಿಗ್ಬೇಕು ಎಲ್ರಿಗೂ ಕೂಡ ಆರ್ಥಿಕವಾಗಿ ಸಫಲತೆ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯತೆ ಅದಕ್ಕಾಗಿ ದೇವರಾಜ್ ಮುಖ್ಯಮಂತ್ರಿ ಆಗಿದ್ದಾಗ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ರೈತರು ಇವ್ರ ಬಗ್ಗೆ ಮಹಿಳೆಯರು ಇವ್ರ ಬಗ್ಗೆ ಚಿಂತನೆ ಮಾಡ ಇದು ಬದಲಾವಣೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನೇಕ ಅನಿಷ್ಟ ಪದ್ಧತಿಗಳನ್ನ ನೀವು ನಿರ್ನಾಮ ಮಾಡಬೇಕು ಅಂತೇಳಿ ಈ ಅನಿಷ್ಟ ಪದ್ಧತಿ ಇತ್ತಲ್ಲ ಮಲಾವರ ಪದ್ಧತಿ ಇತ್ತಲ್ಲ ಅದನ್ನ ರದ್ದು ಮಾಡ್ಕೋರ್ಸ್ ಬಸಲಿಂಗಪ್ಪನವರು ಕೂಡ ಆಗ ಮಂತ್ರಿ ಆಗಿದ್ರು ಸಮಾನ ಅವಕಾಶಗಳು ಸಿಕ್ಬೇಕಲ್ಲ ಅದಕ್ಕೋಸ್ಕರ ಹಿಂದುಳಿದವರ ಆಯೋಗವನ್ನ ರಚನೆ ಅವನೂರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದವರ ಆಯೋಗ ರಚನೆ ಮಾಡಿ ಅವರು ಕೊಟ್ಟಂತ ಶಿಫಾರಸನ್ನ ಎಷ್ಟೇ ವಿರೋಧ ಇದ್ರು ಕೂಡ ಜಾರಿ ಮಾಡ ناگور ناوردیا جاتے ہیں ನಾನು ಎಮ್ ಎಸ್ ಸಿ ಎಸ್ ಪಾಟ್ನಿ ಎಮ್ ಎಸ್ ಸಿಕ್ಕಾಗಿತ್ತು ನಮಗೂ ಸ್ಟ್ಯಾಂಪ್ ಹೋಗ ಚೆನ್ನಪ್ಪ ಅಂತ ಆಗೇನಾಗಿತ್ತು ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋದು ಎಮ್ ಎಸ್ ಓದ್ಬೇಕು ಅಂತ ನನಗೆ ಒಂದು ಇನ್ನೂರ ಒಳಗಡೆ ಒಂದು ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್ ಕೊಡ್ರಿ ಅವರ್ ಕೊಟ್ಬಿಟ್ಟು ನಾನು ಅಲ್ಲಿ ಅರ್ಧ ಹಾಕಿದ್ರಿ ನನಗ್ ಬೇಕಾಗಿರೋ ಸಾವಿರದ ಇನ್ನೂರ ಒಳಗಡೆ ನೀನು ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಕೊಡ್ತೀಯಲ್ಲ ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಅರ್ಧ ಅಪ್ಪನಿಗೆ ಅವನ ಕಂಡು ಬಾಳಪ್ಪ ಐತಿ ಬಹಳ ಗೌರವ ಚೆನ್ನಪ್ಪ ಏನ್ ಹೇಳ್ತೇನೆ ಅದನ್ನೇ ಬೇರೆ ಏನು ಕೇಳ್ತಾನೆ ಇರಲಿಲ್ಲ ನಾನ್ ಲಾಯರ್ ಕೂಡ ನನ್ನ ಮಾತು ಕೇಳ್ತೀನಿಲ್ಲ ನಾನು ಲಾ ಓದಬೇಕು ಅಂತ ಹೇಳಿ ನಮ್ಮಅಪ್ಪನ ಕೇಳಿದೆ ನಮ್ಮಪ್ಪ ಏಯ್ ಲಾಗಿ ಓದಕ್ಕಾಗಲ್ಲ ಕುರುಬರೆಲ್ಲ ಲಾಯರ್ ಆಗಕ್ಕದೇನ

ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಾಗ ಎಲ್ಲರಿಗೂ ಸಮಾನ ಅವಕಾಶಗಳಿರಬೇಕು ಎಲ್ಲರೂ ಸಮಾನರಾಗಿರಬೇಕು ಅಂತ ಹೇಳಿ ನೀವು ಆರ್ಟಿಕಲ್ ಹದಿನಾಲ್ಕು ಆರ್ಟಿಕಲ್ ಹದಿನೈದು ಆರ್ಟಿಕಲ್ ಹದಿನಾರು ನೋಡಿದಾಗ ಬಹಳ ಸ್ಪಷ್ಟವಾಗ ಅಸಮಾನತೆ ಹೋಗಬೇಕು ಅಸಮಾನತೆ ಅಂತ ಒಂದು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಇವತ್ತು ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅದು ನೆಹರೂರು ಪ್ರಯತ್ನ ಮಾಡಿದ್ರು ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಆಮೇಲೆ ಇಂದಿರಾ ಗಾಂಧಿ ಅವರು ಅದಾದ್ಮೇಲೆ ನಾವು ಎಲ್ಲರೂ ಕೂಡ ಪ್ರಯತ್ನಗಳನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ ನಾವು ಕೂಡ ದುರ್ಬಲವಾಗಿ ರಾಜಕೀಯ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಯಶಸ್ವಿ ಆಗ್ಬೇಕಾದ್ರೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ಸಾಧ್ಯ ಆಗ್ತದೆ ಇಲ್ಲದ್ರೆ ಸಾಧ್ಯ ಆಗಲ್ಲ ಈಗ ಸ್ವಾತಂತ್ರ್ಯ ಬಂದು ಈಗ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿ ಸ್ವಾತಂತ್ರೋತ್ಸವವನ್ನು ಆಚರಣೆ ಮಾಡಿದ್ದೇವೆ ಎಪ್ಪತ್ತೇಳು ವರ್ಷಗಳಲ್ಲಿ ಇನ್ನೂ ಸಮಾನತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಕೂಡ ಎಲ್ಲರನ್ನೂ ಸಾಕ್ಷರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಕೂಡ ಸಮಾಜದಲ್ಲಿ ಆರ್ಥಿಕವಾಗಿ ಎಲ್ರಿಗೂ ಕೂಡ ಈ ದೇಶದ ಸಂಪತ್ತಲ್ಲ ಎಲ್ಲರಿಗೂ ಸಮಾನವಾಗಿ ಹಂಚಲಿಕ್ಕೆ ಸಾಧ್ಯ ಆಗಿಲ್ಲ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬದುಕಿದ್ದಾಗ ಗರೀಬಿ ಹಠಾವೋ ಅಂತ ಘೋಷಣೆಯನ್ನು ಮಾಡೋರು ಅದನ್ನು ತಮಾಷೆನ ಮಾಡೋದು ಬೇರೆ ಬೇರೆ ಪ್ರಶ್ನೆ ಗರೀಬಿ ಹಠಾವೋ ಈ ದೇಶದಲ್ಲಿ ಬಡತನ ಹೋಗದೆ ಜಾತಿ ವ್ಯವಸ್ಥೆ ಹೋಗ್ದೇನೆ ಸಮಾನತೆ ಬರೋದು ಹೆಂಗ್ ಬರ್ತದೆ ಜಾತಿ ವ್ಯವಸ್ಥೆ ಹೋಗ್ಬೇಕು ಆಗ ಮಾತ್ರ ಸಮಾನತೆ ಬರಲಿಕ್ಕೆ ಸಾಧ್ಯ ಇವತ್ತು ಜಾತಿ ಆಧಾರದ ಮೇಲೆ ಗುರುತಿಸ್ತಕ್ಕ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಬಂದ್ಬಿಟ್ಟಿದೆ ಅವರ ಪ್ರತಿಭೆ ಮೇಲೆ ಅವರ ವ್ಯಕ್ತಿತ್ವದ ಮೇಲೆ ಪ್ರತಿಭಾವಂತರ ಆಗಲಿಕ್ಕೆ ಸಾಧ್ಯ ಇಲ್ಲ ಅವಕಾಶಗಳು ಯಾರು ಸಿಗ್ತವೆ ಅವರು ಮಾತ್ರ ಪ್ರತಿಭಾವಂತರಾಗ್ತಾರೆ ಅವಕಾಶಗಳು ಸಿಕ್ಕಿದೆ ಹೋದ್ರೆ ಪ್ರತಿಭಾವಂತರ ಅವಕಾಶಗಳಿಂದ ವಂಚಿತರನ್ನು ಮಾಡಿಕೊಟ್ಟಿದ್ದಾರೆ ಸಮಾಜದಲ್ಲಿ ಶತಶತಮಾನಗಳ ಕಾಲ ಅವಕಾಶಗಳಿಂದ ವಂಚಿತ ಇಂಥ ಸಮಾಜ ಇರುವಾಗ ಸಮಾನತೆ ಬರಬೇಕು ಸಮಾನತೆ ಬರಬೇಕು ಅದಕ್ಕೆ ನೋಡಿ ಎಂಟ್ನೂರ ಐವತ್ತು ವರ್ಷಗಳ ಹಿಂದೆನೆ ಬಸವಾದೇಶ್ ಜಾತಿ ಹೋಗ್ಬೇಕು ಎಲ್ಲರೂ ಸಮಾನರಾಗಬೇಕು ಅಂತ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಹೇಳಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ರು ಹೇಳ್ಬೇಡಪ್ಪ ಇವ ನಮ್ಮವ ಇವ ನಮ್ಮವ ನಮ್ಮವ ಅಂತ ಅದು ಸಂಪೂರ್ಣ ಜಾರಿ ಆಗಿದ್ಯಾ ಆಗಿದ್ಯಾ ಜಾರಿ ಆಗಿಲ್ಲ ಯಾರು ಈ ವಚನ ಹೇಳುತ್ತದೆ ಕೆಲವರು ಜಾತಿ ಮಾಡ್ತಾರೆ ವಚನ ಜಾತಿ ಮಾಡ